Zindabad. Inquilab Zindabad. Pensioners Unity Zindabad. Scrap amendments to the pensioners rules. Scrap, scrap. We demand scrapping of pension amendments to pensioner rules. We demand scrapping of the pensioners rules, pension rules. We demand justice. We demand justice.
K B Krishna Rao, President of the Coordination Committee of Central Government Pensions Associations, Karnataka, to which thirty associations are affiliated. Today's demonstration is about the validation of the validation of the amendments made to pension rules right from one six seventy-two and onwards. The Government of India has uh, uh, passed a bill in Parliament on twenty-five three twenty-five through Finance Bill, validating all the amendments passed to the pension rules, C C S Pension Rules nineteen seventy-two and C C S Pension Rules twenty twenty-one, from one six seventy-two and onwards. So if the C, if the uh, amendments made are val-, invalidated, that means, uh, our uh, apprehension is that we may not get parity in pension between, uh, post two thousand twenty-six pensioners and pre two thousand twenty-six pensioners recommended by the eighth Central Pay Commission, which is being constituted shortly. That is the reason why about four hundred to five hundred, uh, pensioners joined here today to demonstration, to demonstrate against, uh, the decision of the government to validate the amendments made to pension rules. Thank you.
ನಿಧಿಯ ಆಶ್ರಯದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇದರಲ್ಲಿ ಕೇಂದ್ರ ಸರ್ಕಾರ ನೌಕರರು ಎಲ್ಲ ಇಲಾಖೆಗಳು ಕೂಡ ಭಾಗವಹಿಸಿದ್ದಾರೆ. ಮುಖ್ಯವಾದ ಬೇಡಿಕೆ, ಇವತ್ತು ಸರ್ಕಾರ ಏನು ಒಂದು ಠರಾವ್ ಮಾಡಿದೆ, ಒಂದು ಈ ಮುಂದಿನ ಯಾವುದೇ ವೇತನ ಆಯೋಗ ಬರಲಿ, ಆ ವೇತನ ಆಯೋಗದ ಉಪಯೋಗ ಮುಂದೆ ಯಾರು ನಿವೃತ್ತಿ ಆಗ್ತಾರೋ ಅವ್ರಿಗೆ ಮಾತ್ರ ಸಲ್ಲುತ್ತದೆ. ಹಿಂದೆ ಆದವ್ರಿಗೆ ಯಾವ ರೀತಿ ರೀತಿ ಅನ್ನುವ ಸವಲತ್ತು ಕೊಡೋದು ಬಿಡೋದು ಸರ್ಕಾರದ ಬಿಟ್ಟದ ಬಿಟ್ಟದ್ದು ಅಂತ ಒಂದು ಧೋರಣೆ ತಗೊಂಡಿದ್ದಾರೆ. ಈ ಧೋರಣೆಯನ್ನು ಖಂಡಿಸಿ ನಾವು ಇವತ್ತು ಬೃಹತ್ ಪ್ರತಿಭಟನೆ ಮಾಡಿದ್ದೀವಿ. ಇದಕ್ಕೆ ಎಲ್ಲ ಸಹಕಾರ ಎಲ್ಲ ನೌಕರರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ಪ್ರತಿಭಟನೆ ಇಡೀ ದೇಶದಲ್ಲಿ ಎಲ್ಲ ಜಿಲ್ಲೆಗಳು ಎಲ್ಲ ಕಡೆ ಕೂಡ ನಡೆದಿದೆ. ಈ ಪ್ರತಿಭಟನೆಗೆ ಸಾರ್ವಜನಿಕರು ಕೂಡ ನಮಗೆ ಮತ್ತೆ ಕೇಂದ್ರ ಸರ್ಕಾರಿ ಸಹ ಮತ್ತಲ್ಲದೆ ಕೇಂದ್ರದ ಕಾರ್ಮಿಕ ಸಂಘಟನೆಗಳು ನಮ್ಮ ಈ ಬೇಡಿಕೆಗೆ ಒಂದು ಸಹಕಾರ ಕೊಟ್ಟಿದ್ದೀವಿ. ನಂತರ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ಈ ಸಮಸ್ಯೆ ಬಗೆಹರಿ ಕೂಡ ಹೋರಾಟ ಮುಂದುವರೆ ಮುಂದುವರಿತೆ ಅನ್ನೋದು ಹೇಳಲಿಕ್ಕೆ ತಮಗೆ ಇಷ್ಟಪಡ್ತೀನಿ. ನಮಸ್ಕಾರ. ಮುಂದೆ ನಡೆ ಈ ಪ್ರತಿಭಟನೆ ಮುಂದೆ ನಡೆ ನಮ್ಮ ಕೇಂದ್ರ ಸರ್ಕಾರ ನೌಕರರ ಮುಖಂಡರು ಇದರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಕಾರ್ಯಕ್ರಮನ ರೂಪಿಸ್ತಾರೆ.
ನಾನು ರಾಧಾಕೃಷ್ಣ ಅಂತ ಹೇಳಿ ಕೇಂದ್ರ ಸರ್ಕಾರಿ ನೌ ಪಿಂಚಣಿದಾರರ ಸಮನ್ವಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ಇವರು ಕೃಷ್ಣರಾವ್ ಅಂತ ಹೇಳಿ ಆ ಸಂಘದ ಅಧ್ಯಕ್ಷರು. ಅದು ಮುಖ್ಯವಾಗಿ ಇವತ್ತು ಮುಖ್ಯವಾಗಿ ಇವತ್ತು ನಾವು ಯಾತಕ್ಕೆ ಒಂದು ಪ್ರತಿಭಟನಾ ಪ್ರದರ್ಶನ ಇಟ್ಕೊಂಡಿದ್ವಿ ಅಂತಂದರೆ, ವಿತ್ತೀಯ ಮಸೂದೆಯ ಮೂಲಕ ಕೇಂದ್ರ ಸರ್ಕಾರದವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಜಾರಿಗೆ ಬರುವಂತಹ ಪೆನ್ಷನ್ನೆಲ್ಲ ಕೆಲವು ಮಾಡಿಫಿಕೇಷನ್ಸ್ ಮಾಡಿದ್ದಾರೆ, ಬದಲಾವಣೆಗಳು ಮಾಡಿದ್ದಾರೆ. ಅದು ಮುಂಬರುವ ಪೆನ್ಷನರ್ಸ್ಗೆ ಅಥವಾ ನಾವು ಹಿರಿಯರು ಪೆನ್ಷನರ್ಸ್ಗೆ ಬಹಳ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ನಾವು ಮುಖ್ಯವಾಗಿ ಆ ತಂದಿರುವಂತಹ ಬದಲಾವಣೆಗಳನ್ನು ವಾಪಸ್ ತೆಗೆದುಕೊಳ್ಬೇಕು. ಮತ್ತು ಪೆನ್ಷನರ್ಗೆ ಸುಪ್ರೀಂ ಕೋರ್ಟ್ ಹೇಳಿದಾಗೆ ಯಾವತ್ತೇ ನಿವೃತ್ತಿ ಆದರೂ ಕೂಡ ಎಲ್ಲರೂ ಒಂದೇ ತ ಎಲ್ಲ ಕ್ಯಾಟಗರಿ ಎಲ್ಲ ಪೆನ್ಷನ್ಸು ಒಂದೇ, ಅವ್ರ ಡೇಟ್ ಆಫ್ ರಿಟೈರ್ಮೆಂಟಿಂದ ಅವ್ರನ್ನ ಡೆಪರೇಟ್ ಮಾಡುವಂಗಿಲ್ಲ ಅನ್ನೋ ಒಂದು ಸ್ಲೋಗನ್ ಇಟ್ಕೊಂಡು ಪ್ರತಿಭಟನೆ ರ್ಯಾಲಿ ಮಾಡಿದ್ವಿ. ಈ ಪ್ರತಿಭಟನೆ ರ್ಯಾಲಿ ಆದ ನಾವು ಒಂದು ಮನವಿ ಪತ್ರವನ್ನು ರೆಡಿ ಮಾಡಿದ್ದೀವಿ, ಮೆಮೊರಾಂಡಮ್ನ. ಆ ಮನವಿ ಪತ್ರವನ್ನು ಪ್ರಧಾನಮಂತ್ರಿಯವರಿಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಸುಮಾರು ನಾನು ನಾನ್ನೂರರಿಂದ ಐನೂರು ಜನ ಇವತ್ತಿನ ಸಹ ಪ್ರದರ್ಶನದಲ್ಲಿ ಎಲ್ಲ ಪಿಂಚಣಿದಾರರು ಇವತ್ತು ಭಾಗವಹಿಸಿದರು ಈ ಪ್ರದರ್ಶನದಲ್ಲಿ.